ಹಗರಿಬೊಮ್ಮನಹಳ್ಳಿ ತಾಲೂಕು ಶ್ರೀ ವೆಂಕಟೇಶ್ವರ ರಥೋತ್ಸವವನ್ನು ಗಂಗಾವತಿ ವೆಂಕೋಬಣ್ಣ ಶ್ರೇಷ್ಠಿ ಚಾರಿಟೇಬಲ್ ಟ್ರಸ್ಟ್ನಿಂದ ಪೂರ್ವಿಕರಿಂದಲೂ ನಡೆಸಿಕೊಂಡ ಬಂದ ಕುಟುಂಬ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಗಂಗಾವತಿ ವೆಂಕೋಬಣ್ಣ ಕುಟುಂಬದವರು ವೆಂಕಟೇಶ್ವರ ರಥೋತ್ಸವಕ್ಕೆ ಆಗಿನ ಕಾಲದಲ್ಲೇ 6 ಚಕ್ರಗಳನ್ನು ಒಳಗೊಂಡ ರಥವನ್ನ ಕೊಡುಗೆಯಾಗಿ ನೀಡಿ ಜನರ ಮೆಚ್ಚುಗೆಯನ್ನ ಪಡೆದಿದ್ರು. ಪ್ರತಿ ಬಾರಿಯ ರಥೋತ್ಸವವನ್ನು ಈ ಕುಟುಂಬದವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನೆರವೇರಿಸಲಾಗುತ್ತದೆ. ರಥೋತ್ಸವಕ್ಕೆ ಬರುವ ಸಮಸ್ತ ಭಕ್ತರಿಗೂ ಗಂಗಾವತಿ ವೆಂಕೋಬಣ್ಣ ಶ್ರೇಷ್ಠಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆದರದ ಸುಸ್ವಾಗತ. ಶುಭ ಕೋರುವವರು ಗಂಗಾವತಿ ವಿಜಯ್ ಕುಮಾರ್ ಮತ್ತು ಗಂಗಾವತಿ ವಿನಯ್ ಮತ್ತು ಗಂಗಾವತಿ ವಿಜೇತ್.
ನಮಸ್ತೆ ಎಲ್ಲರಿಗೂ. ವಿಜೇತ್ ಅಂತ, ಗಂಗಾವತಿ ವಿಜಯ್. ಇವರು ನಮ್ಮ ತಂದೆಯವರಾದಂತ ಜಿ ವಿಜಯ್ ಕುಮಾರ್, ಗಂಗಾವತಿ ವಿಜಯ್ ಕುಮಾರ್. ಇವತ್ತು ಒಂದು ಶುಭ ಸಂದರ್ಭದಲ್ಲಿ ನಾವಿದ್ದೀವಿ. ಏನಪ್ಪಾ ಅಂದ್ರೆ ಶ್ರೀ ವೆಂಕಟೇಶ್ವರ ರಥೋತ್ಸವ 68ನೇ ವರ್ಷದ ಆಚರಣೆಯಲ್ಲಿ ನಾವು ತೊಡಗಿದ್ದೀವಿ. ಇದೇ ವಸಂತ ಪಂಚಮಿ ಅಂದು ಅಂದ್ರೆ 3ನೇ ತಾರೀಕು ಈಗ ಕಾರ್ಯಕ್ರಮ ಜರುಗ್ತದೆ. ತಮ್ಗೆಲ್ಲರಿಗೂ ಈ ಐತಿಹಾಸಿಕ ವೆಂಕಟೇಶ್ವರ ರಥೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ಈ ಹಬ್ಬ ಒಂದು ಸ್ಟಾರ್ಟ್ ಮಾಡಿದ್ದು ನಮ್ಮ ಮುತ್ತಜ್ಜ ಆದಂತ ಶ್ರೀ ಗಂಗಾವತಿ ಭೀಮಪ್ಪ ಶೆಟ್ಟರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಾರೆ. ಅವರೇ ಹೊಸದಾಗಿ ರಥವನ್ನು ರೆಡಿ ಮಾಡಿಸಿ ಇಲ್ಲಿವರೆಗೂ ಯಾವುದೇ ತೊಂದರೆ ಇಲ್ದಂಗೆ ಎಲ್ಲ ನಮ್ಮ ಊರಿನ ದೈವಸ್ಥರು, ರಾಮನಗರ ನಿವಾಸಿಗಳು ಎಲ್ಲರೂ ಸೇರಿ ಈ ರಥೋತ್ಸವನ ಆಚರಿಸ್ಕೊಂತ ಬಂದಿದ್ದೀವಿ. 68ನೇ ವರ್ಷದ ರಥೋತ್ಸವ ಕಾರ್ಯಕ್ರಮಕ್ಕೆ ಸರ್ವ ಸಾರ್ವಜನಿಕರಿಗೆ, ಎಲ್ಲ ತಾಲೂಕಿನ ಸಮಸ್ತ ನಾಗರಿಕರಿಗೆ ಎಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತೇವೆ. ವೆಂಕಟೇಶ್ವರ ರಥೋತ್ಸವಕ್ಕೆ ನಮ್ಮೆಲ್ಲ ಹಗರಿಬೊಮ್ಮನಹಳ್ಳಿ ಜನತೆಗೆ, ನಮ್ಮ ತಾಲೂಕಿನ ಜನತೆಗೆ ಹಾಗೂ ಸಮಸ್ತ ನಾಗರಿಕರಿಗೆ ಎಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತೇನೆ.